ಮೂಗಿನಾಗೆ ನತ್ತು ಉಂಟು ನೋಡೆ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ಏನು ಕರ್ಮ ಐತ್ ನೋಡ್ರಿ ನಮ್ದು. ಮೊದಲು ಯಾವ್ದಾರು ಒಂದು ಗಂಡಸು ಬರ್ತೈತಿ, ಹೆಂಗಸು ಬರ್ತೈತಿ, ಇದು ಯಾವ್ದೋ ಶೆಂಟ್ರಿನಾಗ ಇದು ಬಂದೈತಿ. ಇನ್ನು ದೇವ್ರ ಕಾಪಾಡಬೇಕು.
ಹಾಯ್ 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 ಹಾ.
ಏ ಏ ಹೋಗ್ ಗೋಡೆಗೆ ಹಾಯ್ ಎಲ್ಲರ ಹಾಯ್ ಅಂತ ಹಾಯ್. ಈಗ ಎದಕ್ ಬಂದೇವಿ ಇಲ್ಲಿ?
ಮಾಮ, ಕೆಂಪಾಗ ಕೊಡಾಕ್ ಬಂದೇನಿ.
ಹಾ, ಏನ್ ಕೊಡ್ತಿಪ್ಪ?
ಆಡಿಷನ್.
ಇಲ್ಲಿ ಗಂಡಸರಿಗೆ ಮತ್ತು ಹೆಂಗಸರಿಗೆ ಆಡಿಷನ್ನು.
ನಾನು ಗಂಡ ಸದೇನಿ.
ಏನ್ ಮಾಡ್ತಿಲ್ಲ ನೀ?
ನೀವೇನ್ ಹೇಳ್ತೀಯ ಅದೆಲ್ಲ ಮಾಡ್ತೀನಿ.
ನಾ ಹೇಳಿದ್ದೆಲ್ಲ ಮಾಡ್ತೀಯ?
ಹತ್ತು ರೂಪಾಯಿ ಕೊಡು.
ಏ ಜಾಬೆ ಜಾ ಕರ್ಕೋ ಜಾ ಆಯಾ.
ದಸ್ ರೂಪಾಯಿ ದೇವಾ.
ಏ ತೆರಿ ಅಮ್ಮೋಕೆ ನಮಸ್ಕಾರ ಆಯಾ.
ಹಾ
ನೋಡಪ್ಪ, ಇದು ರಾಜನ ಪಾತ್ರ.
ಓಕೆ.
ನಾ ಹೆಂಗ್ ಹೇಳ್ತೀನಿ ಹಂಗ್ ಮಾಡ್ಬೇಕು.
ಹಾ ಹ್ಮ್ ಹ್ಮ್
ಗಣಗಂಭೀರವಾಗಿರ್ಬೇಕು, ಎದಿ ಹಿಂಗ್ ಎತ್ತಬೇಕು. ಮುರಿದಿತ್ತು ಎದಿ ಸ್ವಲ್ಪ ಇಟ್ಟು ಹಿಡ್ಕೊ. ಹಾ, ನಾ ಹೆಂಗ್ ಹೇಳ್ತೀನಿ ಡೈಲಾಗ್ ಹೆಂಗಳ? ಇದೇನಿದು ಭುವನದ ಶೃಂಗಾರ ವೈಭವ?
ಏನಿದು ಭುವನದ ಶೃಂಗಾರ ವೈ ಬಾವಾ
ವೈಭವ ಎಕ್ಸ್ ಭಾವ ಜಡ್ ಭಾವ ಅಲ್ಲ, ವೈಭವ.
ವಯ್ಯೋ ಬಾವಾ.
ನಿಮ್ಮವ್ವ ಎಲ್ಲ ಒಲೆ.
ಮಾಮ, ಹಂಗ ಬಡಿಬೇಡ, ನೋವಾಕತ್ತಿ.
ಓ ಯಾಕ ಮತ್ತೆ ನೆಟ್ಟಗೆ ಮಾಡಬಾ ಇಲ್ಲಿ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ವಾವ್, ಎತ್ತ ನೋಡಿದರತ್ತ. ಮಾಮ ಹತ್ತು ರೂಪಾಯಿ ಕೊಡ, ಹತ್ತು ರೂಪಾಯಿ ಕೊಡ, ಹತ್ತು ರೂಪಾಯಿ.
ಏ ಓ ಯಾಕ ಬಾ ನೆಟ್ಟಗೆ ಮಾಡಬಾ.
ಮಾಮ ಬಡಿಬೇಡ, ನೋವಾಕತಿ.
ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದರತ್ತ.
ಹಾ ಅಯ್ಯೋ ಅಯ್ಯೋ ಏ ಮುತ್ತಲಲೇ, ಮುತ್ತು ರತ್ನಗಳು ಸಮುದ್ರ ಕೆಳಗಿರ್ತಾವಲ್ಲ.
ಉವ್ವ, ಉವ್ವ, ಉವ್ವ. ಹಾ,
ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದರತ್ತ ಸಮುದ್ರದ ಕೆಳಗಿರೋ ಉವ್ವ.
ಹಾ ಅಯ್ಯೋ ಓ ಯಾಕ ತ್ರಾಸ ಅವಂಗಕೈತೆ ನಿನಗಕೈತೆ?
ಮಾಮ ಬಡಿಬೇಡ. ಮಾಮ ಬಡಿಬೇಡ.
ಓ ಯಾಕ? ಏ ನಿಮ್ದ ಹೆಂಗಿದೆ
ಎಲ್ಲ ಹತ್ತತ್ತು ರೂಪಾಯಿ ಕೊಟ್ಟವ್ರ.
ಕರೆಕ್ಟ ಮಾಡ.
ಹಾ,
ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದರತ್ತ ಉವ್ವ.
ವಾ ಅಯ್ಯೋ
ಕಂಗೊಳಿಸುತ್ತಿರುವುದು ಆ ಸಿದ್ದನ ಮಾವನ ಮನೆ.
ಏ ಶತ್ರ ಮಾಮನ ಮನೆಯಲ್ಲೇ.
ಹಾ, ಮಂಜು ಮಾಮನ ಮನೆ.
ಏ ಅವ್ರ ಫ್ಯಾಮ್ಲಿ ಬಂದಿರ್ತೈತಿ.
ಇಲ್ಲ, ಮೌಲಾನ ಮನೆ.
ಇವ್ರು ಮೂರು ಮಂದಿ ಕರ್ಕೊಂಡು ಎಲ್ಲಿಗೆ ಹೋಗಿನಿ?
ಎಲ್ಲಮ್ಮ ನಿನ್ನ ಪಾದಕ್ಕೆ ಹೋದ ಹೋದ.
ಮೌಲ ಕ್ಯಾ ಬಾತೇರ ಹಾಲ ಬಾಬಾ ಬಾಬಾ ಬಾಬಾ. ಆ ತಮ್ಮ, ಒಂದ್ ಕೆಲಸ ಮಾಡಿ ನೀನು ಸೈಡಿಗೆ ನಿಂದ್ರು, ಬೇರೆ ಕಲಾವಿದ್ರ ಆಡಿಷನ್ ತಗೋತೀನಿ.
ಹಾ ಓಕೆ. ಹಾ
ಸೆಲೆಕ್ಟ್ ಆಗದೆ ಇದ್ರೆ ನೀನು ಸೆಲೆಕ್ಟ್ ಮಾಡ್ತೀನಿ ತಮ್ಮ.
ಓಕೆ.
ಅಲ್ಲಿ ತನಕ ಸೈಡಿಗೆ ನಿಂದ್ರ.
ಹತ್ತು ರೂಪಾಯಿ ಕೊಡು.
ಏ ಜಾಬೆ ಯಾ ಹಾ ಯಾಕ ಕರ್ಕೊಂಡು ನೋಡಿ, ಎಲ್ಲರೂ ತಾರ್ಸದವ್ರ ಸೈಡಿಗೆ.
ಮಾಮ ಬಡಿಬೇಡ.
ಏನ್ರಿ ಇದು ಮೊದಲನೇದು ಹೆಂಗ್ ಬಂತು ಮೌಲ, ಇನ್ ಎರಡನೇದು ಹೆಂಗ್ ಬರ್ತದೆ, ದೇವರೇ ಕಾಪಾಡ್ಬೇಕು. Contestant number two. Okay ಅದು
ಮಾಮ ಈಕಿ ಹತ್ತು ರೂಪಾಯಿ ಕೊಟ್ರೆ ನಾ ಹ್ಞೂ ಅಂತೇನೆ.
ಓ ಏ ಎಲ್ಲ ಹೋದಿ. ಓ ಚಲೋ ಹೀರೋನಿ ಬಂದಾಳ ಈಗ.
ಮಾಮ ಬಡಿಬೇಡ.
ಓ ಯಾಕ ಇದೆಲ್ಲ ಎಲ್ಲ ಗುಡ್ಡು ಬಿಗ್ಯಾಂಗನ ಇದು
ಎಲ್ಲ ನಮ್ ನಮ್ ಬಳಗ.
ಅಭಿಮಾನಿಗಳಂತ ನಿಂದವರು. ಪುಟ್ಟಿ ಏ ಹೀರೋನ್ ಸಖತ್ತಾಗಿದ್ದಾಳ, ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಾಳ, ಪಕ್ಕ ಸೆಲೆಕ್ಟ್ ಆಗ್ತಾಳ.
ಹಾ
ಪುಟ್ಟಿ ನಮಸ್ಕಾರ ಅಮ್ಮ.
ತಮುತ್ ಕಲ್ತ.
ಅಯ್ಯಯ್ಯೋ, ಸಂಸಾರ ಮಾಡ್ತಾಳಂತ.
ಏ ಥೂ ತಿಂದತೆ ಅವನನ್ನ ತಮ್ತಲ ತಾತನ ತಮುತ್ ಕಾಲತ.
ಅಯ್ಯೋ
ಅಯ್ಯೋ ಮಾಮ, ಇಲ್ಲಿ ನೀನ್ ಶವ ಸಂಸ್ಕಾರ ಮಾಡ್ತಾಳಂತ.
ಹಾ
ಏ ಛೀ ತಿಲ್ಲಪ್ಪ ತಮುತ್ ಕಾಲ್ ತೇಲ್ದಿ ತಮುತ್ ಕಾಲ್ ತೇಲ್ದಿ
ಆ ನಮ್ದು ಕಾಲ ಮೇಲೆ ನಾವ ನಿಂತೀವಿ.
ತಿಮ್ಮತ್ ಕಾಲ್ ತಿಲ್ಲ ತಮ್ಮತ್ ಕಾಲ್ ತೆಲ್ದಿ
ಹಾ
ಹ್ಮ್
ನಮಸ್ಕಾರ.
ತಮ್ಮತ್ ಕಾಲ್
ಎದಕ್ ಮಂದಿ ಹಡ್ದವ ಇಲ್ಲಿ? ಎದಕ್ ಮಂದಿ ಸಿದ್ಲಿಂಗಿ? ನೋಡ್ ಹೆಂಗೈತ್ ನೋಡಿದು.
ತೆಲ್ಲಿ ತಾಡತಂತ ತಡಿತೈತಲ್ಲ ತೊಟ್ಟು ಬಿಟ್ಟು ತಗೊಂಡಂತ ತಂದೈ.
ಅಯ್ಯೋ ಎಲ್ಲ ತೆಗ ತೆಗೆದು ಮುಚ್ಚಿ ತಗೊಂಡು ಹೋಗ್ಕಳಂತಿಕೆ.
ಏ
ಹಾ ಎಲ್ಲಾರನು ಅಲ್ಲ, ನಿನ್ನ ಮುಸ್ತಾಳಂತ.
ಏ
ಹೀ ತಿಲ್ಲಿ ತಾಡ್ತಂತ ತಡಿತೈತಲ್ಲ ತೊಟ್ಟು ಬಿಟ್ಟು ತಗೊಳಂತ ತಂದೈ.
ಹಾ ಓ ಚೂ ಬಿಡಿ ಚುಟ್ಟ ಸೇತಾಳಂತ ಈಗ ಗಣೇಶ್ ಚುಟ್ಟ
ಏಯ್ ತಿಕ್ಕಿ ತಿಲ್ಲ
ತಿಕ್ ತಿಕ್ಕಿಡ್ತಾಳಂತ ಎಲ್ಲಾರನು.
ಹೋಗ ತಿಕ್ಕೊಂತನ ಹೋಗ.
ತದಲ್ಲ ತಾ
ಹಾ
ಹಾ
ತುಮ್ ತುಮ್ನೆ ತೇನ್ ತೇನೋ ತೇಲ್ಬೇಡಿ ತುಮ್ನೆ ತೆಳಿತೊಳಿ
ಅಮ್ಮ ನಿನ್ನ ಬಾಯ ಕನ್ನಡ ಸಿಕ್ಕ ಸಹಾಯ ಆಗತೈತಿ, ಏನ್ ಮಾಡ್ತೀನಿ?
ತಾನು ತುಳ್ತಿ ತಟ್ಟೆ ತೂಜೆ ತಾಡ್ತೀನಿ ತಾ.
ಯಪ್ಪ ತುಳಸಿ ಕಟ್ಟೆ ಪೂಜೆ ಇನ್ನೊಂದ್ಸತಿ ಹೇಳ್ಬೇಡವಿ, ಕೇಳಕ್ ಬಾಳ ಕೆಟ್ಟದಾಗ ಕೇಳಿಸ್ತೈತಿ.
ಹಾ ಸರಿ ಸರಿತಾ.
ತುಳಸಿ ಕಟ್ಟೆ ಪೂಜೆ ಮಾಡ್ತಿಲ್ಲ, ಇಲ್ಲಿ ಮಾಡಿಲ್ಲಿ.
ಏ ತೆಂಗ ತಗತದ ತಿಂಗ ತಗತೆ ತುಳ್ತಿ ತಟ್ಟಿನೇ ತಿಲ್ಲ
ಹಾ ಇದೆ ಅಂತ ಭಾವಿಸ್ಕೊಂಡು ಮಾಡು.
ಅದೆಲ್ಲ ತಾಗಲ್ಲ ತಾ ತುಳ್ತಿ ತಟ್ಟೆ ತಿರಬೇಕು ತುಳಿತಿ ತಟ್ಟೆ ತೀಕು.
ಹಾ ಓ ಏ ಲಾಲ್ಯಾ, ಈಕಿಗೆ ತೇಕತ್ತೈತೆ ಅಂತಲೇ.
ಏ
ಏ ನಿನ್ನ ಅವನು ಓಣ್ಯಾಗ ತಿಕ್ಕಾಕತ್ತಿ, ಲೈಟಿನ ಕಮ್ಮಣ ತಿಕ್ಕಾಕವ.
ಹತ್ತು ರೂಪಾಯಿ ಕೊಡ್ತೀನಿ ಬಾ.
ಏ ಕ್ಯಾ ಬಾತು.
ಮಾಮ ನೀ ಹಂಗ ಬಡಿಬೇಡ.
ಓ ಯಾಕ ಓ ಚಲೋ ಐತಪ್ಪ ಗ್ಯಾಂಗ್ನಿಂದ. ಈಗೀಗೆ ತುಳಸಿ ಕಟ್ಟಬೇಕಂತ ಆಗಪ್ಪಿ.
ತುಳಸಿ ಕಟ್ಟಿ
ಹಾ,
ಆ
ಇಷ್ಟಾಗ್ಲೆ ಇಷ್ಟಾಗ್ಲಿ
ಇಷ್ಟಾದ್ರೆ ಹರಿದ ಹಣ್ಣು ಕತೆ, ಇಷ್ಟ ಆಗಿಲ್ಲ ಕುಂದ್ರ. ಪುಟ್ಟಿ, ಇದು ತುಳಸಿ ಕಟ್ಟೆಂದು ಭಾವಿಸಿಕೋ.
ತೇನು
ಇವು ತುಳಸಿ ಎಲಿ.
ತೋಕೆ ತುಳಸಿ ತೆಲ್ತಳೆಲ್ಲ ತರ್ರ ತಗದಲ್ಲ ಅತ್ತೆ ಯಾಕೆ?
ಬಿಸಿಲಾಗ ಸುಟ್ಟಾವ,
ಇದಕ್ಕೆ ಡಾಮ್
ಆ
ಬಿಸಿಲಾಗ ಸುಟ್ಟಾವ.
ಓ ತರಿ ತರಿ
ಇವು ಹುಟ್ಟುವಾಗ ಕೆಳಗೆ ಡಾಂಬರ್ ಹಾಕಿದ್ದೀವಳ, ಅದಕ್ಕೆ ಹಿಂಗ ಆಗ್ಯಾವ.
ತರಿ ಹಾ ತರಿತ ತುರುತಾಡ್ಲಾ?
ಇವಕ್ಕ ಪೂಜೆ ಮಾಡ್ಪುಟ್ಟಿ. ಹ್ಮ್ ಹಾ ತುರು ಏ ನೀವು ಶುರು ಮಾಡ್ಲಾ?
ತುರುತಾಡ್ತೀನಿ
ತುರು ಮಾಡು.
ತುರುತಾಡ್ತೀನಿ. ತೂ ಚಡಿ ತುಡಿ.
ಅವನ್ ಚೂ ತೂ ಚಡ್ಡಿ ಇಲ್ಲ, ಅವ್ನ್ ಫುಲ್ ಚಡ್ಡಿ ಹಾಕೊಂಬ.
ಹೇ ಚಡ್ಡಿ ತಿಲ್ಲತ ತೂತಡಿ ತೂತಡಿ
ತೂ ಚಡ್ಡಿ ಅಂತ. ಹ್ಮ್ ತೂ ಚಡ್ಡಿ ಹಾಕೊಂಬಂದ್ಯಾ?
ತೂತಡಿ
ಆಹಾ, ಅಲ್ಲಿ ಹೇಳತ್ತಾನ ಅವ್ರ ತಮ್ಮ,
ಹಾ ಏನ?
ತೂತಡಿ ತೂತಡಿ
ಆ
ಅಲ್ಲಿ ನೋಡ ಅವ್ರ ತಮ್ಮ ಹೇಳಕತ್ತಾನ. ಓದಿನ ಕೈ.
ಊದನ ಕಡ್ಡಿಯಾ?
ತೂತಡಿ.
ನಿಮ್ಮ ತೂ ಚಡ್ಡಿ ಊದನ ಕಡ್ಡಿ ಕೈ ಆಗಿದೆ ಅಂತ ಭಾವಿಸ್ಕೋ.
ಸರಿತ ಇದು ತಂದೆ ತಾಯಿ ತುಡಿ.
ಹ್ಮ್
ಅಯ್ಯೋ ತಂದೆ ತಾಯಿ ಯಾರು ಬಂದಿಲ್ಲ, ಒಬ್ಬ ಬಂದೇನಿ.
ಏ ತಿಮ್ಮ ತಂದೆ ತಾಯಿ ತಿಲ್ಲಪ್ಪ, ತಂದೆ ತಾಯಿ.
ಏ ಇವ್ರ ತಾಯಿ ಸತ್ತಾಳ ಮೊನ್ನೆ.
ಅಯ್ಯೋ ತಿವ್ರ ತಾಯಿ ತಿಲ್ಲತ ತಂದೆ ತಾಯಿ.
ಹಾ ಏನಂತಾಳ್ರಿಕೆ? ತೆಂಗಿನಕಾಯಿ. ನಿಮ್ಮ ಅವನು ಏನು ಕನ್ನಡ ಮಾತಾಡ್ತಿ? ಊದನ ಕಡ್ಡಿ ತೆಂಗಿನಕಾಯಿ ನಿನ್ನ ಕೈಯಾಗಿದೆ ಅಂತ ಭಾವಿಸ್ಕೊಂಡು ಮಾಡ್ಪುಟ್ಟಿ.
ಸರಿ ತರ್ ತುರುತಡ್ಲಾ?
ಹ್ಮ್ ತುರು ಮಾ ಶುರು ಮಾಡ್ಲಾ?
ತುರುತಡ್ಲಿ ತುರುತಡ್ಲಿ.
ಮಾಡು. ಆಕ್ಷನ್.
ತೂದಿತ್ತಲೆಂದೇ ತೂದಳ್ಳ ತಂದೆ ತರುತನ ತೂರಿತಾ ತಿಂದೆ ತಿರಿಯೂತಾಗಿಲನು ತಾಮ ತಿರಿಯೂತಾಗಿಲನು
ಯುವ
ಮಾಮ
ತಿರಿಯೂತಾಗಿಲನು.
ಓ
ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಪುಟ್ಟಿ ಅವ ತೆರೆದನೆ ಓಡಿ ಹೊಕ್ಕಿ.
ಯಾಕೆತ ಇದು ತೂಚಡಿ ತೆಲ್ ತಗುದ್ಲಿ ತರೀತ
ಬಾ ಸಿಗಿಸ್ ಬಾ ಇಲ್ಲಿ. ಸಿಗಿಸಾಕ್ ಬಂದಾಳ.
ಮಾಮ ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕಾಗೇನಿ?
ಓ ಹಾ
ತೇನ್ ತರ್ ತಿಂಗ್ ತೇಲ್ತಾನೆ ತೂನು.
ಮಾಮ ಹಂಗ ಬಡಿಬೇಡ.
ಓ ಯಾಕ?
ಯಾಕೆ
ಅಯ್ಯೋ ಗ್ಯಾಂಗ್ ನಿನ್ ಸಂಘ ನಿಂದ ಚಲೋ ಮಾಡಿದನ.
ತಿನೇನ್ ತನ್ ತಿಂಗ್ ತೇಲ್ತಾನೆ? ತಿಂಗಲ್ಲ ತೇಲ್ಬೇಡಂತ ತೇಲಿ
ಸಿಂಗಲ್ ಚಾ ಕುಡ್ಕೊಂಡ್ ಬನ್ನತಾವ.
ತಿಂಗಲ್ ತಾತಿಲ್ಲ ತಿಂಗಲ್ಲ ತೇಲ್ಬಡ್ತಮ್ಮ.
ಹಾ
ಹ್ಮ್
ಹಾ
ತಾ ತಾನು ತಲೆಕ್ತಡ ತರೀತ.
ನಿಂಗೊಂದು ಡೈಲಾಗ್ ಹೇಳ್ಕೊಡ್ತೀಯ ಹೇಳ್ಕೊಡ್ತೀಯಾ? ಆ
ಹಾ
ನನಗೊಂದು ಫುಲ್ ಚಾ ಕೊಡೋಣ.
ತೇನು ತಂತೀವು ತನ್ನ ತೀಕ್ನೆತ್ನ ತೀ ತರ ತ್ಯೂ ತರ್ತಿದ್ರಾ?
ಏ ತಿಲೋ ಏನ್ ತೆಲ್ ತೆಲ್ ಹೋಗೆ.
ತೇನು ತೆಲಿಕೆ ತಾನು ಕನ್ನಡ ಇಂಡಸ್ಟ್ರಿನಲ್ಲಿ ದೊಡ್ಡ ತಿಳಿಯುತ್ತಾ.
ಏಯ್ ಗೊಗ್ಗೋಣ ಬಸಡಕ್ಕೆ ಮಕ ನೋಡ್ ನೀನು, ನಿನ್ನ ಶಾವಂಗಿ ಬಸ್ಸಿ ಮಕ ಆಗೈತಿ ಡಬರಿ ಡಬರಿ ರೇ, ನಿನ್ನ ಕಣ್ಣಾಗರ ಹತಕಲಿ
ತ್ಯಾಗ ತರ್ತಾ ಇದ್ದೀರಾ?
ಕೂತ್ ನೋಡ್ ಕೋತಂಬರಿ ಶೂಡಾಗ್ಯಾವು.
ತ್ಯಾಗ ತರ್ತಾ ಇದ್ದೀರಾ? ತೈ ಬಡಿತಾ ತುಮ್ ತುಮ್ನೆ ತೈಬಡಿ, ತನೆಗೋದ್ರೆ ತೈತಾರೆ, ದಿಲ್ಲೋದ್ರು ತೈತಾರೆ, ಡೈರೆಕ್ಟರ್ ತೀವು ತೈಬಡಿ ಹಂಗೆ
ಆ ಏನ್ ಇಲ್ಲ, ಏನು ತೆಯ್ಯಾಗತ್ತಿಲ್ಲ ಇಲ್ಲಿ,
ತೈತಿದ್ರ ತುಪುಕ್ ತುಪುಕ್ ಅಂತ
ತುಬುಕ್ ತುಬುಕ್ ತೆಯ್ಯಾಗತ್ತೀನಿ.
ಆಹಾ, ಅದೇ ಡ್ಯಾನ್ಸ್ ಬಂದೈತೆ ತುಪ್ಪುಕ್ ತುಪ್ಪುಕ್ ತೈ ತೈ.
ತುಪುಕ್ ತುಪುಕ್ ತೈ ತೈ ತೈಬೇಡಿ.
ಪುಟ್ಟಿ ಒಂದ್ ಕೆಲಸ ಮಾಡಿ ಸೆಲೆಕ್ಟ್ ಆಗ್ಬೇಕು, ನಿನ್ನ ಅಲ್ಲಿಗೆ ಎರಡು ತುಂಡು ಮಾಡು, ಒಂದು ನೀನು ಉಂಗು, ಇನ್ನೊಂದು ಡಾಕ್ಟರ್ ನುಂಗುಸು, ಇಂಗ್ಲೀಷ್ ಕಲ್ತ್ಕೊಮ. ಇಂಗ್ಲೀಷ್ ಇಂಗ್ಲೀಷ್ ಹೌದು,
ಇಂಗ್ಲಿಷ್ ತಿಂಗ್ಳಿಗ್ ತಲ್ಕೊಂಡಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ದೊಡ್ಡ ತಿಲುವಿನ್ ತಾಡ್ತೀನ.
ಕನ್ನಡ ಇಂಡಸ್ಟ್ರಿಯಾಗ ಹೋಗಿ ಇಲಿ ಬಿಡ್ತಾಳಂತಕಿ.
ಏ ತಿಲುಯಿನ್ ತಿಲುಯಿನ್
ಹಾ ಹೀರೋಯಿನ್ ನಿನ್ನ ಹೆಣ ಎತ್ಲಿ ಫಸ್ಟ್ ಕಲ್ತ್ಕೊಂಬ ಹೋಗ, ಆಮೇಲೆ ನೋಡೋಣ.
ತೋಡ್ತಾ ಇಲ್ಲಿ ತಾ ತೋಡ್ತಾ ಇಲ್ಲಿ
ಹ್ಞೂ ತೋಡಾಕ ನಾವ್ ಹೇಗೆ ನಾವು ತೋಡ್ತಿರ್ತೀವಲ್ಪ.
ಚೇ ತೂಡುತ್ತಿಲ್ಲ ತಿಲ್ಲೆ ತಿನ್ಕೊಂಡ್ ತೋಡ್ತಾ ಇಲ್ಲಿ ತೋಡ್ತಾ ಇಲ್ಲಿ ತಿಲ್ಲೆ ತಿನ್ಕೊಂಡ್ ತೋಲ್ತಾ ಇಲ್ಲಿ ತಿಂಗ್ಳಿಗ್ ತೊಳ್ಕೊಂಡ್ ತರ್ತೀನಿ ತಾಲ್ಯ ತೋ
ಹಾ ಹಾ ನೋಡ್ತಾ ಇರಿ, ನೋಡ್ತಾ
ಓಯ್ ತಿಲೋ ಏನ್ ಇಲ್ಲಿ ತಾತ.
ತೇನು ತೇನು
ಅಯ್ಯ ಬಾ ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಂಗಿಲ್ಲ ಹೋಗು.
ತೇ ತಾಲ್ಯ ತೀನು ತೋಲು ಚೆನ್ನಾಗ್ ತೋಲು.
ಮಾಮ ನೀ ಬಡಿಬೇಡ.
ಯಾಕ ತ್ರಾಸ ಆಕತ್ತಂತ ನೀ ತಲೆ ಕೆಡ್ಸ್ಕೊಬೇಡ. ಈಗ ಬೇರೆ ಏನಾರು ಮಾಡ್ತೇನೇನ?
ಮಿರ್ಮಿಕ್ರಿ ಮಿರ್ಮಿಕ್ರಿ.
ಆ ಮಿಮಿಕ್ರಿ ಎಲ್ಲೋ ಬಾಡಿ ಅನ್ಕೆದ ಮಿಮಿಕ್ರಿ ಮಿಮಿಕ್ರಿ ಮಾಡ್ತೀಯಾ?
ಹಾ ಹ್ಮ್ ಹ್ಮ್
ಎಲ್ಲ ಹೀರೋಗಳತೆ ಮಾಡ್ತೀಯ, ಯಾರ್ಗತೆ ಮಾಡ್ತಿ?
ಎಲ್ಲ ಹೀರೋಗಳ ಮಾಡ್ತೇನೆ.
ಮೊದಲನೇದಾಗಿ ನಮ್ಮ ಧ್ರುವ ಸರ್ಜಾ, ಧ್ರುವ ಸರ್ಜಾ ಅವರ ಅಭಿಮಾನಿಗಳಿಗೋಸ್ಕರ ಬಾರ್ಲಿ ಜೋರಾದ ಚಪ್ಪಾಳೆ. ಎಸ್, ಈಗ ಅವ್ರಿಗೋಸ್ಕರ ಡೈಲಾಗ್ ಮಾಡ್ತಾರೆ. Ready, rolling camera action. Same voice, same voice.
<laughs> ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ ಕೊಡ್ತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ.
ವಾಹ್,
ಧ್ರುವ ಸರ್ಜಾ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿಗೆ? ಸಾಕ್ ಸಾಕ್ ಸಾಕ್. ಏ ಆಟ ಆಡಕ್ಕೆ ಸಾಯಾಗತ್ತ ಮಂದಿ ಸಾಕ್, ಮಸ್ತ್ ಮಾಡಿದ. ಏ ಧ್ರುವ ಸರ್ಜಗತೆ ಮಾಡಿದ, ಬಾರ್ಲಿ ಜೋರಾದ ಚಪ್ಪಾಳೆ. ಈಗ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್. ಎಸ್ ಮಾಡ್ತಾನೆ. Ready, rolling camera action.
ಆನೆ ಬಂತೊಂದಾನೆ, ಯಾವ ಊರಾನೆ, ಕಂಬಗೆ ಊರಿನಾನೆ.
ವಾಹ್, ಕ್ಯಾ ಬಾತ್ ಹೈ, ಅದ್ಭುತ ಅದ್ಭುತ.
ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ ಕೊಡ್ತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ. ಕಿಚ್ಚ ಸುದೀಪು ಎದೆಗೆ ಎದೆಗೆ ಹೊಡೆಯೋದು. ಮಾಮ ಬಡಿಬೇಡ.
ಯಾಕ ಬಾಯ್? ಈಗ ನೀನೊಬ್ರು ಹೇಳ್ತೀನಿ, ಕರೆಕ್ಟಾಗಿ ಮಾಡ. ಡಿ ಬಾಸ್ ಫ್ಯಾನ್ಸ್ ಎಷ್ಟಿದ್ದಾರೆ? D boss ಎಸ್, ಡಿ ಬಾಸ್ ಫ್ಯಾನ್ಸ್ಗೋಸ್ಕರ ಈಗ ಅವರ ಅಭಿನಯ ಮಾಡ್ಲಿಕ್ಕೆ ಬರ್ತಿದ್ದಾರೆ ನಿಮ್ಮ ಗೋಕಾಕದ ಹುಲಿ ಕಬಡ್ಡಿ ಕಿಲ್ಲಾಡಿ ಪ್ರವೀಣ್. ಆಕ್ಷನ್.
ಕ್ಯಾಡ್ಬರೀಸ್.
ವಾಹ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಡಿ ಬಾಸ್ ಎದೆಗೆ ಎದೆಗೆ.
ಎಲ್ಲ ತಗೊಂಬಂದ್ ಎದಿಗೆ ಹೊಡ್ಸಿ, ಎದೆ ಚೈನಾಗ ವಾಡ್ಯಾನ?
ಮಾಮ ಬಡಿ ಬೇಡ.
ಯಾಕ ಬಾ, ಈಗ ನಿನಗೆ ಗಣಸೂರು ಹೇಳಿ ಹಿಂಗ್ ಮಾಡಕತ್ತೀನಿ, ಹೆಂಗಸೂರು ಗತೆ ಮಾಡ ನೋಡೋಣ. ಮಾಲ್ ಆ ಮಾಲಾಶ್ರೀ ಮಾಲಾಶ್ರೀ ಗತೆ ಮಾಡ.
ಬಾಳ ಈಜಿ. ಈಜಿ.
ಈಸಿ.
ಹಾ.
ರೆಡಿ ಮಾಲಾಶ್ರೀ.
ಚಪ್ಪಾಡ್ರಿ ಮಾಮ.
ಏ ಚಪ್ಪಾಳೆ ಹೊಡ್ರಿ, ಏ ಹಿಂದ್ಗಡೆ ಚಪ್ಪಾಳೆ ಹೊಡ್ರಿ ಅಕ್ಕ. ಹಾ, ಹೊಡೆ ಹೊಡೆದಳ.
ಮಾಲಾಶ್ರೀ ಗತಿ.
ಹಾ, ಈಕಿ ಮಾಲಾಶ್ರೀ. ಅವ್ವ ಮಾಲಾಶ್ರೀ, ಆಕೆಟ್ ದಪ್ಪ ಅದಾಳ, ಈಕೆಟ್ ತೆಳ್ಳಗದಾಳ. ಹ್ಞೂ ಮಾಡವ ಅವ್ವ.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಮಾಲಾಶ್ರೀ ಎದೆಗೆ ಎದೆಗೆ ಹೊಡೆಯ.
ನೀನು ನೀನು ಎದೆಗೆ ತಗೊಂಬಂದ್ರೆ ಏಯ್ ಪಿಸರ್ ಮಕ್ಕದವನ ಎಲ್ಲ ತಗೊಂಬಂದು ಎದೆಗೆ ಹೊಡ್ಸ್ಕೋತಿಲ್ಲ. ಸರಿ ನಿಂದ್ರ. ಏನ್ರಿ ಕೆಲಸ ಆಗಲ್ಲ. ಲಾಸ್ಟ್ ಸೆಲೆಕ್ಟ್ ಆದ್ರೆ ಆತು, ಇಲ್ಲಿ ಬಿಟ್ಟು ಹೋಗ್ಬಿಡ್ತೀನಿ. ರೆಡಿ, ಲಾಸ್ಟ್ ಕಂಟೆಸ್ಟೆಂಟ್ ಕರಿತಾ ಇದೀನಿ, ಯಾರು ಬರ್ತಾರೆ ಬಂದ್ಬಿಡ್ರಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.